ಕಳೆದ ಸೋಮವಾರ ಸಂಜೆ ಮೂರು ರಾಜ್ಯಗಳ ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ ನಡೆದ ಹೆಬ್ರಿ ತಾಲೂಕಿನ ನಾಡ್ಪಾಲು ಗ್ರಾಮದಲ್ಲಿ ಈಗ ಅವ್ಯಕ್ತ ಆತಂಕ ಮಡುಗಟ್ಟಿದೆ. ಸೋಮವಾರ ಸಂಜೆ ನಿಶ್ಶಬ್ದ ಕಾಡಂಚಿನಲ್ಲಿ ಗುಂಡಿನ ಮೊರೆತ, ಮಂಗಳವಾರ ಇಡೀ ದಿನ ಊರಿನಲ್ಲಿ ರಸ್ತೆಗಳೆಲ್ಲ ಓಡಾಡಿದ ಹತ್ತಿಪ್ಪತ್ತು ಜೀಪು, ಪೊಲೀಸ್ ಜೀಪುಗಳು, ಬಾಡಿಗೆ ವಾಹನಗಳು, ಆಂಬುಲೆನ್ಸ್ಗಳ ಕರ್ಕಶ ಸದ್ದು, ಕಣ್ಣೀರು, ಅಳು ಎಲ್ಲ ಮುಗಿದಿದ್ದು ಇದೀಗ ಇಡೀ ಗ್ರಾಮವೇ ನೀರವ ಮೌನದಲ್ಲಿ ಮುಳುಗಿದೆ. ಸೋಮವಾರದಿಂದ ಇಲ್ಲಿನ ಕಬ್ಬಿನಾಲೆ, ಮುದ್ರಾಡಿ, ಪೀತಬೈಲು, ಕೂಡ್ಲು ಪ್ರದೇಶಗಳಲ್ಲಿ ಜನರ ಜೀವನವೇ ಸ್ಥಗಿತಗೊಂಡಂತಿದೆ. ಇಲ್ಲಿರುವ ಕೆಲವು ಮನೆಗಳ ಮುಂದೆ ಯಾರು ಬಂದರೂ ಅಲ್ಲಿನ ಜನರು ಸಂಶಯದಿಂದ ನೋಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೀಗ 4 ದಿನಗಳ ಬಳಿಕ ಎನ್ಕೌಂಟರ್ ನಡೆದ ಪೀತಬೈಲ್ನ ಜಯಂತಗೌಡರ ಮನೆಗೆ ಭೇಟಿ ನೀಡುವುದಕ್ಕೆ ಮಾಧ್ಯಮ ಪ್ರತಿನಿಧಿಗಳಿಗೆ ಪೊಲೀಸ್ ಇಲಾಖೆ ಶುಕ್ರವಾರ ಅವಕಾಶ ಕಲ್ಪಿಸಿತ್ತು. ಜಯಂತಗೌಡರ ಹಂಚಿನ ಮನೆ ನಕ್ಸಲೀಯರು ಮತ್ತು ಪೊಲೀಸರ ಮಧ್ಯೆ ಭೀಕರ ಗುಂಡಿನ ಚಕಮಕಿಗೆ ಸಾಕ್ಷಿ ಹೇಳುತ್ತಿದೆ. ಎನ್ಕೌಂಟರ್ ಬಗ್ಗೆ ಈಗಾಗಲೇ ಕಾರ್ಕಳ ತಾಲೂಕು ನ್ಯಾಯಾಧೀಶರು ತನಿಖೆ ನಡೆಸಿದ್ದಾರೆ. ಕಳೆದೆರಡು ದಿನಗಳ ಕಾಲ ವಿಧಿವಿಜ್ಞಾನ ಮತ್ತು ಮದ್ದುಗುಂಡು ತಜ್ಞರು ಬಂದು ಎನ್ಕೌಂಟರ್ಗೆ ಸಾಕಷ್ಟು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. ಸೋಮವಾರದ ನಂತರ ಇಲ್ಲಿನ ಜಯಂತಗೌಡ, ನೆರೆಯ ಸುಧಾಕರ್ ಗೌಡ ಹಾಗೂ ನಾರಾಯಣಗೌಡರ ಮನೆಗಳು ಪಾಳು ಬಿದ್ದಿವೆ. ಮನೆಗಳಿಗೆ ಬೀಗವೂ ಹಾಕಿಲ್ಲ. ಅವರು ಸಾಕಿದ್ದ ನಾಯಿಗಳು ಹೊಟ್ಟೆಗಿಲ್ಲದೆ ಮನೆ ಮುಂದೆ ಕಂಗಾಲಾಗಿವೆ. ಗೂಡಿನಿಂದ ಹೊರಗೆ ಬಿಟ್ಟ ಕೋಳಿಗಳು ಅಲ್ಲಲ್ಲಿ ಓಡಾಡುತ್ತಿವೆ. ಮೇಯಲೆಂದು ಗುಡ್ಡೆಗೆ ಬಿಟ್ಟಿದ್ದ ದನಗಳು ಮನೆಯ ಬಳಿ ಬಂದು ಕಟ್ಟಿ ಹಾಕಬೇಕಾಗಿದ್ದ ಮನೆಯ ಯಜಮಾನಿಯನ್ನು ಕಾಯುತ್ತಿದೆ. ವಿಕ್ರಮ್ ಗೌಡನನ್ನು ಪೊಲೀಸರು ಜಯಂತಗೌಡರ ಮನೆಯ ಮುಂದಿನ ತಗಡು ಚಪ್ಪರದೊಳಗೆ ಹೊಡೆದುರುಳಿದುದಕ್ಕೆ ರಕ್ತದ ಸಾಕ್ಷಿಯಿದೆ. ನಂತರ ಪೊಲೀಸರು ಮಹಜರಿಗೆ ಮಾಡಿದ ಚಾಕ್ ಗುರುತು ಅಲ್ಲಿದೆ. ಮನೆಯ ಮುಂದಿನ ಮಣ್ಣಿನ ತುಳಸಿಕಟ್ಟೆಗೂ ಗುಂಡು ಬಿದ್ದಿದೆ. ಅಂಗಳದಲ್ಲಿರುವ ಅಡಕೆ ಮರ, ತೆಂಗಿನ ಮರ ಇವೆರಡರಲ್ಲೂ 5 ಗುಂಡುಗಳ ಕಲೆ ಇದೆ. ಅಡುಗೆ ಕೋಣೆಯ ಗೋಡೆಯಲ್ಲಿ 3, ಚಾವಡಿಯಲ್ಲಿ 2 ಗುಂಡಿನ ಗುರುತುಗಳು ಎನ್ಕೌಂಟರ್ನ ಭೀಕರತೆಯನ್ನು ಸಾರುತ್ತಿವೆ. ಜಯಂತಗೌಡರ ಮನೆಯಲ್ಲಿ ಸೋಮವಾರ ಮಾಡಿದ್ದ ಅನ್ನ ಪಲ್ಯ ಒಲೆಯ ಮೇಲೆ ಇದ್ದು ಹಳಸಿದೆ. ಇದು ಇಡೀ ಮನೆಯ ಅನಾಥ ಪರಿಸ್ಥಿತಿಗೆ ಕೈಗನ್ನಡಿಯಾಗಿದೆ.
ಬಂದ್ಬರ್ತೀಯ ನೀರು?
ಅದು ಬೆಟ್ಟದಿಂದ ಬರುವುದಾ?
ಕೂಲು ಮಾರೆ.
ಎಸ್.